ನಮಸ್ಕಾರ ಸ್ನೇಹಿತರೆ, welcome back to Adi talkies. ಇವತ್ತು ನಾನು ಈ ವಿಡಿಯೋದಲ್ಲಿ ಯಾವುದೋ ಗಾಡಿ ಬಗ್ಗೆ ಆಗಲಿ, ಇಲ್ಲ ಇನ್ಯಾವುದೋ ಪ್ಲೇಸ್ ಬಗ್ಗೆ ಆಗಲಿ, ಗಾಡಿ ಪರ್ಫಾರ್ಮೆನ್ಸ್ ಬಗ್ಗೆ ಆಗಲಿ, ಯಾವುದ್ರ ಬಗ್ಗೆನೂ ಹೇಳ್ತಾ ಇಲ್ಲ. ಬದಲಾಗಿ ಒಂದು ಸಾಮಾಜಿಕ ಕಳಕಳಿಯ ಒಂದು ವಿಷಯನ ಹೇಳ್ತಾ ಇದ್ದೀನಿ.
ಹೇಳ್ರಪ್ಪ.
ಅದೇನಪ್ಪ ವಿಷಯ ಅಂತೀರಾ? ಮಳೆ. ಎಲ್ಲಿ ನೋಡಿದ್ರು ಮಳೆ ಮಳೆ ಮಳೆ.
ಅಯ್ಯೋ, ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ಅದು ಯಾಕೆ ಮಳೆಗೆ ಅಷ್ಟೊಂದು ಬಿಲ್ಡಪ್ ಅಂತೀರಾ? ಮಳೆ ಅಂದರೆ ಬರೇ ರೊಮ್ಯಾಂಟಿಕ್ ಫೀಲ್ ಕೊಡೋ ವಸ್ತು ಅಲ್ಲ. ಮಳೆಯಿಂದ ವ್ಯಥೆ ಇದೆ, ಮರೆಯಲಾಗದಂಥ ಕತೆಗಳಿದೆ. ಎಷ್ಟೋ ಕಡೆ ಈ ಮಳೆ ಉಂಟು ಮಾಡಿರೋಂಥ ಫಜೀತಿಗಳನ್ನು ನೋಡ್ತಾ ಹೋದರೆ ತುಂಬಾ ಬೇಜಾರಾಗತ್ತೆ. ಪ್ರತಿ ವರ್ಷವೂ ಕರ್ನಾಟಕದಲ್ಲಿ ಒಂದಲ್ಲ ಒಂದು ಜಾಗಗಳು ಈ ಮಳೆಯ ಫಜೀತಿಗೆ ತುತ್ತಾಗ್ತಾ ಇದೆ. ಹೋದ ವರ್ಷ ಅಷ್ಟೊಂದು ಮಳೆ ಆಗದೆ ಇರ್ಬೋದು, ಬರದ ಛಾಯೆ ಇದ್ದಿರ್ಬೋದು, ಆದರೆ ಅದ್ರ ಹಿಂದಿನ ವರ್ಷ ಕೊಡಗಿನಲ್ಲಿ ಇದರ ದುಷ್ಪರಿಣಾಮ ಸಿಕ್ಕಾಪಟ್ಟೆ ಆಗಿತ್ತು. ಅದರ ಹಿಂದಿನ ವರ್ಷ ಚಿಕ್ಕಮಂಗ್ಳೂರಲ್ಲಾಗಿತ್ತು. ಆದರೆ ಈ ಸಲ ಇದರ ಪರಿಣಾಮಗಳು ಜಾಸ್ತಿ ಉತ್ತರ ಕನ್ನಡ ಜಿಲ್ಲೆಗೆ ಆಗ್ತಾ ಇದೆ. ಪ್ರತಿ ವರ್ಷ ಈ ಮಳೆಯ ಫಜೀತಿ ಒಂದಲ್ಲ ಒಂದು ಜಿಲ್ಲೆಗಳಿಗೆ ಆಗ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದು ಕಡೆ ಮಾನವನ ದುರಾಸೆಗಳು ಇದಕ್ಕೆ ಕಾರಣ ಅಂತ ಅನ್ಸತ್ತೆ. ನೀವು ರೀಸೆಂಟಾಗಿ ನೋಡಿರ್ಬೋದು, ಅಂಕೋಲ ಹತ್ರ ಒಂದು ಗುಡ್ಡ ಕುಸ್ತಿರೋದು, ಒಂದು ಚಿಕ್ಕ ಟೀ ಸ್ಟಾಲ್ ಸಂಪೂರ್ಣವಾಗಿ ಮುಚ್ಚೋಗಿರೋದು, ಅಲ್ಲಿದ್ದಂತಹ ಒಂದು ಕುಟುಂಬ ಸಂಪೂರ್ಣವಾಗಿ ಭೂಗತ ಆಗಿದ್ದಂಥ ವಿಷಯನ ನೀವು ನೋಡಿರ್ಬೋದು, ಕೊಚ್ಕೊಂಡು ಹೋಗಿದ್ದು ನೀರಿನಲ್ಲಿ. ಇದೆಲ್ಲ ನೋಡ್ತಾ ಹೋಗಿ ನನಗೆ ಯಾಕಾಯಿತು ಅಂತ ಸ್ವಲ್ಪ ಚೆಕ್ ಮಾಡಿದ್ರೆ ರಸ್ತೆ ಅಗಲೀಕರಣ. ವೈಜ್ಞಾನಿಕನೋ ಅವೈಜ್ಞಾನಿಕನೋ ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ಆದರೆ ರಸ್ತೆ ಅಗಲೀಕರಣ ಮಾಡ್ತಾ ಹೋದಂಗೆ, ಈ ಗುಡ್ಡಗಳನ್ನು ಕೊರೆದಂಗೆ ಅವುಗಳ ಸ್ಥಿತಿ ಬದಲಾಗತ್ತೆ. ಮಳೆಯ ಪ್ರಮಾಣ ಹೆಚ್ಚಾದಾಗ ಆ ನೀರು ಅದನ್ನು ಕೊರೆಯುತ್ತೆ, ಗುಡ್ಡ ಕುಸಿತ ಆಗಂಥ ಚಾನ್ಸ್ ಹೆಚ್ಚಾಗತ್ತೆ. ಬೆಂಗಳೂರವರಿಗೆ ಮತ್ತು ಬೆಂಗಳೂರಿಗೆ ವಲಸೆ ಬಂದಂಥವ್ರಿಗೆ ಅನ್ಸ್ಬೋದು, ಇಲ್ಲೂ ಮಳೆ ಬರುತ್ತೆ ಅಲ್ಲೂ ಮಳೆ ಬರುತ್ತೆ ಅಂತ ವ್ಯತ್ಯಾಸ ಏನಿರುತ್ತೆ ಅಂತ. ನೀವು ಅಲ್ಲಿನ ಪ್ರಮಾಣ ನೋಡಬೇಕು. ನಾನೀಗ ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಸೊ ಇದರಲ್ಲಿ ನೋಡ್ಬೋದು ನೀವು, ಬೆಂಗಳೂರಲ್ಲಿ ಸರಿಸುಮಾರು 160 ಮಿಲಿಮೀಟರ್ ಅಂದರೆ 20ನೇ ತಾರೀಕು ಜುಲೈಗೆ ಆದಂತಹ ಮಳೆ ಅಷ್ಟಿತ್ತು ಅಂದರೆ, ಅದೇ ಉತ್ತರ ಕನ್ನಡದಲ್ಲಿ 1900 ಚಿಲ್ಲರೆ, ಅಂದರೆ 15 ಪಟ್ಟಕ್ಕಿಂತ ಜಾಸ್ತಿ ಮಳೆ ಆಗಿರುತ್ತೆ. ಇನ್ನು ಅದೇ ರೀತಿ ನೀವು ಇಷ್ಟಪಡುವಂಥ ಕೊಡಗು, ಅಲ್ಲೂ ಕೂಡ ಅಷ್ಟೇ ಸರಿಸುಮಾರು 10 ಪಟ್ಟು ಜಾಸ್ತಿ ಮಳೆ ಆಗಿದೆ. ಇನ್ನು ಶಿವಮೊಗ್ಗ, ಚಿಕ್ಕಮಗಳೂರಲ್ಲಿ ಕೂಡ ಅಷ್ಟೇ 7ರಿಂದ 8 ಪಟ್ಟು ಮಳೆ ಜಾಸ್ತಿ ಆಗಿದೆ. ಸೊ ಇಷ್ಟೊಂದೆಲ್ಲ ಮಳೆ ಜಾಸ್ತಿ ಅಂದರೆ ನೀವು ಅಷ್ಟು ಪಟ್ಟು ಜಾಸ್ತಿ ಮಳೆನ ವಿತ್ಸ್ಟ್ಯಾಂಡ್ ಮಾಡೋದಕ್ಕೆ ಕಷ್ಟ. ಬೆಂಗಳೂರವರು ಇಲ್ಲಿನ ಮಳೆಗೇನೆ ಅಯ್ಯೋ ಮಳೆ ಬಂತು ಅಂತ ಅನ್ಕೊಂತಿರ್ತೀರಾ, ಆದರೆ ಮಲೆನಾಡಿಗರು, ಕರಾವಳಿ ಪ್ರದೇಶದವ್ರು ಹಾಗಲ್ಲ, ಆ ಮಳೆಗೆ ಒಗ್ಗಿರ್ತಾರೆ, ಅವ್ರಿಗೆ ಅಡ್ಜಸ್ಟ್ ಆಗಿರುತ್ತೆ, ಅವ್ರಿಗೆ ಅಂತ ಡಿಫ್ರೆನ್ಸ್ ಕೂಡ ಅನ್ಸೋದಿಲ್ಲ. ಅವರು ಅದೇ ಲೈಫ್ ಸ್ಟೈಲನ್ನು ಅಳವಡಿಸ್ಕೊಂಡಿರೋದ್ರಿಂದ ಅವರಿಗೆ ಆ ಥರ ಕಷ್ಟಗಳು ಬರೋದಿಲ್ಲ. ಜಾಸ್ತಿ ಅಂದರೆ ನದಿಗಳ ನೀರು ಹೆಚ್ಚಾಗಿ ಸೇತುವೆಗಳು ಮುಚ್ಚೋಗೋದ್ರಿಂದ ಸಿಟಿಗೋ ಇಲ್ಲ ಇನ್ಯಾವುದೋ ಒಂದು ಜಾಗಕ್ಕೆ ಸಂಪರ್ಕ ಇಲ್ಲದೆ ಆಗ್ಬೋದು. ಅದಕ್ಕೆ ಅವ್ರು ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ ಆಗ್ಬೋದು, ಅದರಿಂದ ಪ್ರಾಬ್ಲಮ್ ಉಂಟಾಗ್ಬೋದು. ಹೆಲ್ತ್ ವಿಷಯನೇ ತೊಗೊಬೋದು, ಆ ವಿಷಯಗಳಿಗೆಲ್ಲ ಅವ್ರು ಅಡ್ಜಸ್ಟ್ ಆಗಿರ್ತಾರೆ. ಇಲ್ಲಿಂದ ಹೋದರು ಅಂದರೆ ಬೆಂಗಳೂರಿಂದ ಹೋದವರು ಆ ಮಳೆಗೆ ಅಡ್ಜಸ್ಟ್ ಆಗ್ತೀವಿ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಷ್ಟ. ಹಾಗೆ ನೀವು ಅಂದ್ಕೊಂಡು ಹೋಗಿರ್ತೀರಾ, ಒಂದು ಪ್ಲಾನ್ ಮಾಡ್ಕೊಂಡು ಹೋಗಿರ್ತೀರಾ, ಇಂತಿಂಥ ಜಾಗಗಳನ್ನ ನಾವು ನೋಡ್ಕೊಂಬರ್ಬೇಕು ಅಂತ. ಎಷ್ಟೊಂದು ಜಾಗಗಳು ಮುಚ್ಚೋಗಿರುತ್ತೆ. ಈಗ ಸದ್ಯಕ್ಕೆ ಮುಳ್ಳಯ್ಯನಗಿರಿ, ಎತ್ತಿನ ಭುಜ, ನೇತ್ರಾವತಿ ಟ್ರೆಕ್ಕಿಂಗು, ಈ ಎಲ್ಲ ಜಾಗಗಳಿಗೂ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ರಿಸ್ಟ್ರಿಕ್ಷನ್ ಇದೆ. ನೀವು ಆಸೆ ಪಟ್ಟಂತೆ ನೋಡ್ಕೊಂಬರೋದಕ್ಕೂ ಆಗೋದಿಲ್ಲ. ಹಾಗಾಗಿ ನನ್ನ ಸಜೆಷನ್ ಏನು ಅಂತ ಹೇಳಿದ್ರೆ, ಆಗಸ್ಟ್ ಮಧ್ಯದ ನಂತರ ಅಂದರೆ ಆಗಸ್ಟ್ 15 ನಂತರ ಸ್ವಲ್ಪ ಪ್ರಮಾಣದಲ್ಲಿ ಮಳೆ ಕಮ್ಮಿ ಆಗುತ್ತೆ, ಅಂಥ ಟೈಮಲ್ಲಿ ಹೋದರೆ ಒಳ್ಳೇದು. ಇಲ್ಲ ನಮಗೆ ಅಭ್ಯಾಸ ಇದೆ, ಈ ಮಳೆ ಏನು ಹೊಸ್ತಲ್ಲ, ಮಳೆಯಲ್ಲೂ ನಾವು ಎಂಜಾಯ್ ಮಾಡಬೇಕು. ನಮ್ಗೆ ಯಾವುದೇ ಜಾಗ ನೋಡೋದು ಇಂಪಾರ್ಟೆಂಟ್ ಅಲ್ಲ, ಮಳೆಯಲ್ಲಿ ರೈಡ್ ಮಾಡೋದು ಇಲ್ಲ ಮಳೆಯಲ್ಲಿ travel ಮಾಡೋದು ಇಂಟ್ರೆಸ್ಟ್ ಅಂತ ಹೇಳಿದ್ರೆ ನಿಮ್ಮ ಸೇಫ್ಟಿ ಪ್ರಿಕಾಷನ್ಸ್ನ ಇಟ್ಕೊಂಡು ಹೋಗಿ ಬರ್ಬೋದು. ಅದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಥವಾ ಅದರಲ್ಲಿ ಯಾವುದೇ ರೀತಿ ತೊಂದರೆನೂ ಇಲ್ಲ. ನನಗೆ ಕೇಳ್ಬೋದು ನೀವೆಲ್ಲರೂ, ಈ ಟೈಮಲ್ಲಿ ನೀವು ಹೋಗೋದಿಲ್ವಾ ಇಂಥ ಜಾಗಗಳಿಗೆ ಅಂತ. ನಾವೆಲ್ಲ ಇಂಥ ಮಲೆನಾಡು ಪ್ರದೇಶಗಳಲ್ಲೇ ಹುಟ್ಟು ಬೆಳೆದಿರೋದ್ರಿಂದ ನಮಗೆ ಈ ಥರ ಮಳೆ ಏನು ಹೊಸ್ತಲ್ಲ. ಹಾಗೆ ಪ್ರಕೃತಿ ಜೊತೆ ರಿಸ್ಕ್ ತೊಗೊಬಾರ್ದು ಅನ್ನೋ ಮನಸ್ಥಿತಿ ಕೂಡ ನಮಗಿದೆ. ಎಂಥ ಜಾಗದಲ್ಲಿ ರಿಸ್ಕ್ ತೊಗೊಬೇಕು, ಎಂಥ ಜಾಗದಲ್ಲಿ ರಿಸ್ಕ್ ತೊಗೊಬಾರ್ದು ಅನ್ನೋ ಬುದ್ಧಿ ಕೂಡ ಇದೆ. ಈ ಘಾಟ್ ಸೆಕ್ಷನಲ್ಲಿ ಗುಡ್ಡ ಭಾಗದಂಥ ಏರಿಯಾಗಳಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗೇ ಇರಬೇಕು. ಈ ಪ್ರಕೃತಿಯಲ್ಲಿ ಯಾವಾಗ ಏನಾಗತ್ತೆ ಅಂತ ನಮಗೆ ಹೇಳೋಕ್ಕಾಗೋದಿಲ್ಲ. ಹಾಗೆ ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿರಲಿ, ಇಲ್ಲಿ ಇನ್ಯಾವುದೇ ಕಾಮನ್ ಜನ ಆಗಿರಲಿ, ರೀಸೆಂಟಾಗಿ ನೀವು ಅದನ್ನು ಕೂಡ ನೋಡಿರ್ಬೋದು. Pune based social media influencer, ತುಂಬಾನೇ ಫೇಮಸ್ ಆಗಿರುವಂಥ ಒಂದು ಇನ್ಫ್ಲೂಯೆನ್ಸರ್ ಒಂದು ಫಾಲ್ಸ್ನ ಟ್ರೆಕ್ಕಿಂಗ್ ಹೋಗಿ ಅಲ್ಲಿ ಬಿದ್ದು ಮೃತಪಟ್ಟಿರ್ತಾರೆ. ಸೊ ನೀವು ಅದೆಲ್ಲ ನೋಡಿದಾಗ ಅನ್ಕೊಬೋದು, ಓ ಇವರಿಗೆ ಹುಚ್ಚು ಹೆಚ್ಚಾಗಿ ಹೋಗಿರ್ತಾರೆ ಅಂತ. ಹುಚ್ಚು ಹೆಚ್ಚಾಗಿ ಹೋಗಿರ್ತಾರೋ ಅಥವಾ ಮೈಮರೆತು ಈ ಥರ ಅವಘಡ ಆಗಿರುತ್ತೋ ಗೊತ್ತಿಲ್ಲ. ಬಟ್ ನನ್ನ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ನಾವು ಸಂಪೂರ್ಣವಾಗಿ ಕಾನ್ಶಿಯಸ್ ಇದ್ದರೆ ಮಾತ್ರ ಇಂತಹ ಒಂದು ರಿಸ್ಕನ್ನು ತಗೊಳ್ಬೇಕಾಗತ್ತೆ. ಹಾಗೆ ನಾವು ಪ್ರಕೃತಿ ಮುಂದೆ ಏನೂ ಅಲ್ಲ. ಪ್ರಕೃತಿಯಲ್ಲಿ ಹೇಗಿರುತ್ತೆ ಅಂತ ಹೇಳಿದ್ರೆ ಕ್ಷಣ ಕ್ಷಣಕ್ಕೂ ಬದಲಾಗತ್ತೆ, ಅದ್ರ ಸ್ಥಿತಿಗತಿ ಬದಲಾಗ್ತದೆ. ನೀವು ರೀಸೆಂಟಾಗಿ ನೋಡಿರ್ಬೋದು, ಎಲ್ಲ ಒಂದ್ ಕಡೆ ವಾಟರ್ ಫಾಲ್ಸ್ ಬದಿಯಲ್ಲಿ ನಿಂತಿರ್ತಾರೆ, ಸಡನ್ ಆಗಿ ನೀರು ಬರುತ್ತೆ, ಅವರ ಇಡೀ ಕುಟುಂಬ ಕೊಚ್ಕೊಂಡು ಹೋಗುತ್ತೆ. ಈ ಥರ ಎಲ್ಲ ಘಟನೆಗಳು ನಾವು ನೋಡ್ತಾ ಇರ್ಬೇಕಾದ್ರೆ ನೀವು ಒಂದು ಅರ್ಥ ಮಾಡ್ಕೊಬೇಕು, ಪ್ರಕೃತಿ ಮುಂದೆ ನಾವೇನೂ ಅಲ್ಲ ಅಂತ. ಇನ್ನು ವಾಟರ್ ಕ್ರಾಸಿಂಗ್, ತುಂಬಾ ಜಾಗಗಳಲ್ಲಿ ರಸ್ತೆ ಮೇಲೆ ನೀರು ಹರಿತಾ ಇರತ್ತೆ, ಇಲ್ಲ ಸೇತುವೆಗಳ ಮೇಲೆ ನೀರು ಹರಿತಾ ಇರತ್ತೆ. ಅಂತ ಜಾಗದಲ್ಲಿ ವಾಟರ್ ಕ್ರಾಸಿಂಗ್ ಮಾಡ್ಬೇಕಾದ್ರೆ ನಿಮ್ಮ ಗಾಡಿ ಕಂಡೀಷನ್ ಪ್ಲಸ್ ನೀರಿನ ಪ್ರಮಾಣ ಎರಡೂ ಇಂಪಾರ್ಟೆಂಟ್ ಆಗುತ್ತೆ. ಅಕಸ್ಮಾತು ನೀವು ಓಡಿಸ್ತಾ ಮಧ್ಯದಲ್ಲಿ ಗಾಡಿ ನಿಂತೋಯ್ತು ಅಂತ ಹೇಳಿದ್ರೆ ಅದು ಮುಂದೆ ಬರುವಂಥ ವೆಹಿಕಲ್ಗಳಿಗೂ ಹಿಂದೆ ಬರುವಂಥ ವೆಹಿಕಲ್ಗಳಿಗೂ ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಗಾಡಿಯ ಕಂಡೀಷನ್ ಅಂದರೆ ಗಾಡಿಯ ಈ ಏರ್ ಫಿಲ್ಟರ್ ಇರುವಂಥ ಜಾಗ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಸೈಲೆನ್ಸರ್ ಒಳಗೆ ನೀರು ಹೋಗುತ್ತೋ ಇಲ್ವೋ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅವೆರಡು ವಿಷಯಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ನೀವು ವಾಟರ್ ಕ್ರಾಸಿಂಗ್ ಮಾಡ್ಬೋದು, ಎಸ್ಪೆಷಲಿ ಫೋರ್ ವೀಲರ್ಗಳು. ನಿಮ್ಗೆ ಅನಿಸ್ಬೋದು ನೋಡಿದಾಗ ನೀರಿನ ಫೋರ್ಸ್ ಕಮ್ಮಿ ಇದೆ ಅಂತ, ಆದರೆ ನಾವು ಈ ಹಿಂದೆ ಕೂಡ ನೋಡಿರ್ಬೋದು ಸಾಕಷ್ಟು ವಿಡಿಯೋಗಳಲ್ಲಿ ಆ ಹರಿತಾರಂತ ನಾರ್ಮಲ್ ಆಗಿ ಹರಿತಾರಂತ ನೀರು ಒಂದೊಂದು ದೊಡ್ಡ ದೊಡ್ಡ ಗಾಡಿಗಳನ್ನೇ ತಳ್ಳುವಷ್ಟು ಶಕ್ತಿ ಇರುತ್ತೆ. ಸೊ ಹಾಗಾಗಿ ಅಷ್ಟೊಂದೆಲ್ಲ ರಿಸ್ಕ್ ತೊಗೊಂಡು ವಾಟರ್ನ ಕ್ರಾಸ್ ಮಾಡೋದು ಬೇಡ ಅನ್ಸುತ್ತೆ. ಆದಷ್ಟು ಬದಲಿ ಮಾರ್ಗಗಳಿದ್ದೇ ಇರುತ್ತೆ, ಅಂತ ಮಾರ್ಗಗಳನ್ನು ಹುಡುಕಿ. ಅಕಸ್ಮಾತ್ ಆಗೋದೇ ಇಲ್ಲ ಅಂದರೆ ನಾ ಹೇಳಿದಂಥ ವಿಷಯಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ವಾಟರ್ ಕ್ರಾಸ್ ಮಾಡಿ.
ಇಂಥ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಿರುವಂಥ ಸಂದರ್ಭದಲ್ಲಿ ಈ ಪ್ರಕೃತಿಯಲ್ಲಿ ಯಾವ್ಯಾವ ರೀತಿ ಬದಲಾವಣೆಗಳು ಕ್ಷಣ ಕ್ಷಣಕ್ಕೂ ಆಗ್ತಾ ಇರತ್ತೆ ಅಂತ ನಾವು ಇಮ್ಯಾಜಿನ್ ಕೂಡ ಮಾಡೋಕ್ಕಾಗೋದಿಲ್ಲ. ಸೊ ಆ ರೀತಿ ಇದ್ದಾಗ ನಾವು ಹೆಚ್ಚಾಗಿ ನಮ್ಮ ಸೇಫ್ಟಿ ಬಗ್ಗೆ ಗಮನ ಹರಿಸ್ಬೇಕು. ನಾವು ದೂರದಲ್ಲಿ ನಿಂತ್ಕೊಂಡು ಫಾಲ್ಸ್ಗಳನ್ನು ನೋಡೋದು, ನದಿಗಳನ್ನು ನೋಡೋದು ಉತ್ತಮ. ಹತ್ರ ಹೋಗಿ ಅದ್ರ ಜೊತೆ ಆಟ ಆಡೋದು, ಅದ್ರ ಜೊತೆ ಮೈ ಮರೆಯೋದು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನಿಮಗೆ ಮಳೆಯಲ್ಲಿ ನೆನೆಯೋಕೆ ಇಷ್ಟ ಇತ್ತು ಅಂತ ಹೇಳಿದ್ರೆ ಇಂಥ ಟೈಮಲ್ಲಿ ನೀವು ಈ ಮಲೆನಾಡಿಗೆ, ಕೋಸ್ಟಲ್ ಏರಿಯಾಸ್ಗಳಿಗೆ ಹೋಗ್ಬೋದು, ಘಾಟ್ ಸೆಕ್ಷನಲ್ಲಿ ಕೂಡ travel ಮಾಡ್ಬೋದು. ಆದರೆ ಆ ಮಳೆಗೆ ವಿಸ್ಟ್ಯಾಂಡ್ ಆಗಿಲ್ಲ ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗತ್ತೆ. ಈ ಮಳೆ ಸೃಷ್ಟಿ ಮಾಡಿರುವಂಥ ಅವಾಂತರಗಳ ಬಗ್ಗೆ ನಾನು ಈ ಹಿಂದೆ ಒಂದು ಕವನ ಬರ್ದಿತ್ತು, ಅದು ಯಾಕೋ ಈಗ ನೆನಪಾಯ್ತು, ಹೇಳ್ಬೇಕನ್ಸ್ತಾ ಇದೆ, ಕೇಳಿ.
ಬಾನಿಗೇನೋ ದುಃಖ, ಬಿಕ್ಕಿ ಬಿಕ್ಕಿ ಅಳುತಿಹುದು. ಭೂಮಿಗೇನೋ ಬೇಸರ, ಏನೂ ಕುಡಿಯದೆ ಕುಸಿಯುತಿಹಳು. ಇದ ಕಂಡ ಗಾಳಿಗೇನೋ ಸಂತೋಷ, ಕುಣಿದು ಕುಪ್ಪಳಿಸುತ್ತಿರುವನು. ಒಳಜಗಳಗಳ ಸೃಷ್ಟಿಕರ್ತ ಮಾನವ ಮಾತ್ರ ಕೈಚೆಲ್ಲಿ ಕುಳಿತಿಹನು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಂಥ ಟೈಮಲ್ಲಿ ಘಾಟ್ ಸೆಕ್ಷನಲ್ಲಿ, ಕೋಸ್ಟಲ್ ಪ್ರದೇಶಗಳಲ್ಲಿ, ಮಲೆನಾಡು ಪ್ರದೇಶಗಳಲ್ಲಿ travel ಮಾಡೋದು ಬೇಡ ಅನ್ನೋದು ನನ್ನ ಅಭಿಪ್ರಾಯ. ಅಷ್ಟು ಮೇಲೂ ನೀವು ಎಕ್ಸ್ಪ್ಲೋರ್ ಮಾಡಬೇಕು, ಜಾಗಗಳನ್ನು ನೋಡಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿ ಇತ್ತು ಅಂದರೆ ಸೇಫ್ಟಿ ಅನ್ನೋ ಪದನ ಮನಸ್ಸಲ್ಲಿ ಇಟ್ಕೊಂಡು travel ಮಾಡಿ. ಹಾಗೆ ಇನ್ನೊಂದು ವಿಷಯ ಏನು ಅಂದರೆ, ಪ್ರಕೃತಿ
Or the beloved.
ಜೊತೆ ಯಾವುದೇ ರೀತಿ ಆಟ ಬೇಡ, ಒಂದು ಮನಸ್ಸಲ್ಲಿ ಇಟ್ಕೊಳ್ಳಿ, ನಾವು ಪ್ರಕೃತಿ ಮುಂದೆ ಏನೂ ಅಲ್ಲ ಅಂತ ಹೇಳ್ತಾ ಮುಂದಿನ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ have A safe ride.